ನೋಡ್ರಿ ಇಲ್ಲೊಂದು ಭೀನರಾಶಿಯನ್ನ ಈ ಭಿನ್ನರಾಶಿಯನ್ನು ಏನು ಮಾಡಬೇಕು ನಾವು ದಶಮಾಂಶಕ್ಕೆ ಪರಿವರ್ತನೆಯನ್ನು ಮಾಡಬೇಕು ನಾಲ್ಕು ಗುಣಾಲ್ ಮೂರು ಬಾಯ್ ಐದು ನಾಲ್ಕು ಗುಣಾರ್ ಐದನೆಯ ಮೂರು ಈ ರೀತಿಯೂ ನಾವು ಇದನ್ನು ಹೊಂದ ನೀವು ಈಗಾಗಲೇ ಮೂರು ಬಾಯ್ ಐದು ಇದನ್ನು ಭಿನ್ನ ರಾಶಿಯಲ್ಲಿ ಬರೆಯೋದು ಮತ್ತು ಭಿನ್ನ ರಾಶಿಯಲ್ಲಿರೋದನ್ನು ದಶಮಾಂಶದಲ್ಲಿ ಬರೆಯೋದನ್ನು ತಿಳ್ಕೊಂಡಿದ್ದೀರಿ ಈಗ ಇದು ಬಿನ ರಾಶಿಯಲ್ಲಿ ಇದೆ ಇದನ್ನು ದಶಮಾಂಶ ಮಾಡ್ಬೇಕಂದ್ರೆ ಏನ್ ಮಾಡ್ತಾ ಇದ್ದೀವಿ ನಾವು ಅಂಶವನ್ನ ಛೇದದಿಂದ ಏನ್ ಮಾಡ್ಬೇಕು ಹೌದಾ ಸೊ ಐದು ಮೂರು ಬಗ್ಗೆ ಐದು ಬದಿಯಲ್ಲಿ ಮೂರ್ ಇಲ್ಲ ಅದಕ್ಕೆ ಮಾಡ್ತೀವಿ ಒಂದು ಬೀದು ಬಂದು ಕೊಟ್ಟು ಸೊನ್ನೆಯನ್ನ ತೆಗೆದುಕೊಡ್ತೀವಿ ಐದು ಆಗ್ಲೆ ಮೂವತ್ತು ಈ ರೀತಿಯಾಗಿ ಇದ್ರ ಉತ್ತರ ಎಷ್ಟು ಸೊನ್ನೆ ಬಿಂದು ಇದನ್ನು ತಿಳ್ಕೊಂಡಿದ್ದೀವಿ ಈಗ ಈ ಭಿನ್ನ ರಾಶಿ ಮತ್ತು ಈ ಭಿನ್ನ ರಾಶಿ ಒಂದು ಸ್ವಲ್ಪ ವ್ಯತ್ಯಾಸ ಇದೆ ಇದು ಮಿಶ್ರ ಭಿನ್ನ ರಾಶಿ ಇದನ್ನು ನೀವು ಈ ಮಿಶ್ರ ಭಿನ್ನ ರಾಶಿಯನ್ನು ನೀವು ದಶಮಾಂಶಕ್ಕೆ ಪರಿವರ್ತನೆ ಮಾಡಬೇಕಂದ್ರೆ ಇದರಲ್ಲಿ ಒಂದು ಎರಡು ವಿಷಯವನ್ನು ತಿಳ್ಕೋಬೇಕು ನೋಡೋಣ ನಾಲ್ಕು ಪೂರ್ಣ ನಾಲ್ಕಿಂದ ಪೂರ್ಣಾಂಕಿಗೆ ತ್ರೀ ಬೈ ಫೈವ್ ಇದನ್ನ ನಾವು ಮತ್ತೆ ವಿಷಮ ಭಿನ್ನ ರಾಶಿಗೆ ಪರಿವರ್ತನೆಯನ್ನ ಮಾಡಬಹುದು ವಿಷಮ ಭಿನ್ನ ರಾಶಿ ಪರಿವರ್ತನೆ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು ನಾಲ್ಕು ಮತ್ತು ಐದನ್ನ ಏನ್ ಮಾಡಬೇಕು ಗುಣಾಕಾರವನ್ನ ಮಾಡಬೇಕು ನಾಲ್ಕು ಐದನ್ನ ಏನ್ ಮಾಡಬೇಕು ಗುಣಾಕಾರವನ್ನ ಮಾಡಬೇಕು ಗುಣಾಕಾರವನ್ನ ಮಾಡಿದ ನಂತರ ಬಂದಂತ ಉತ್ತರ ಉತ್ತರಕ್ಕೆ ಮೂರನ್ನ ಕೂಡಿಸ್ಕೋಬೇಕು ಬಂದಂತ ಉತ್ತರಕ್ಕೆ ಮೂರನ್ನ ಕೂಡಿಸ್ಕೋಬೇಕು ಮಾಡಿ ಹೇಳಿ ನಾಲ್ಕೈದೆ ನಾಲ್ಕೈದೆ ಇಪ್ಪತ್ತರಲ್ಲಿ ಎಷ್ಟು ಕೂಡಿಸ್ಕೋಬೇಕು

ಎಷ್ಟಿದೆ ಚೇದ ಐದು ಐದ್ ನಾಲ್ಕೆ ಇಪ್ಪ ಮೂರು ಇದ್ದು ಎರಡರಲ್ಲಿ ಎರಡು ಸೊನ್ನೆ ಈಗ ಇದರ ಬಗ್ಗೆ ಮೂರು ಇಲ್ಲ ಇನ್ನೇನು ಮಾಡ್ತೇವೆ ಹಾಗೇನೆ ಬಿಂದುವನ್ ಕೊಡ್ರಿ ಒಂದ್ ಸೊನ್ನೆ ಏನ್ ಇಳಿಸ್ಕೊಡ್ರಿ ಮತ್ತ ಐದ ಆರ್ಲೆ ಮೂರು ಸೊ ಇದಕ್ಕೆ ಉತ್ತರ ಎಷ್ಟು ಬಂತು ನಾಲ್ಕು ಪೂರ್ಣ ಇಲ್ಲಿದೆ ನಾಲ್ಕು ಪೂರ್ಣ ನಾಲ್ಕು ಪೂರ್ಣ ಬಿಂದು ಆರು ಇದರ ಉತ್ತರ ಎಷ್ಟು ಸುಲಭವಾಗಿದೆ ಮೊದಲ ಇದ್ರ ಪರಿಚಯ ಹ್ಮ್ ಐದನೆಯ ಮೂರು ಓದ್ತಾ ಇದ್ದೀವಿ ಭಿನ್ನ ರಾಶಿ ಇದ್ದದನ್ನ ದಶಮಾಂಶ ಪರಿಯೋದು ಗೊತ್ತಾಗಿದೆ ದಶಮಾಂಶ ಇರೋದನ್ನ ಭಿನ್ನ ರಾಶಿ ಬರೆಯುವುದು ಗೊತ್ತಾಗಿದೆ ಸೊ ಈಗ ಈ ಮಿಶ್ರ ಭಿನ್ನ ರಾಶಿಯನ್ನ ಇಲ್ಲಿ ಮಿಶ್ರ ಭಿನ್ನ ರಾಶಿ ಎಷ್ಟಿದೆ ನಾಲ್ಕು ಪೂರ್ಣ ಇದೆ ನಾಲ್ಕು ಪೂರ್ಣ ಅಂದ್ರೆ ನಾಲ್ಕು ಪೂರ್ಣ ವಸ್ತುಗಳು ಇದಾವೆ ಯಾವ್ದೇ ಇರ್ಬೋದು ನಾಲ್ಕು ಮೂರ್ ಇದಾವೆ ಮುಂದೆ ಬಿಶಿ ಇದೆ ಏನಿದೆ ಐದನೆಯ ಮೂರು ಇದೆ ಅದನ್ನ ಏನ್ ಮಾಡ್ಕೋಬೇಕು ನಾವು ದಶಮಾಂಶಕ್ಕೆ ಪರಿವರ್ತನೆ ಮಾಡ್ಬೇಕು ಅಂದಾಗ ಈ ಮಿಶ್ರ ಭಿನ್ನರಾಶಿಯನ್ನ ರಾಶಿಯನ್ನ ಪರಿವರ್ತನೆ ಮಾಡ್ಬೇಕು ವಿಷಮ ಬಿ ಆಗುತ್ತೆ ಐದನೆಯ ಇಪ್ಪತ್ತ ಮೂರು ಅದನ್ನ ಮತ್ತೆ ಛೇದದಿಂದ ಅಂಶವನ್ನ ಭಾಗಾಕಾರ ಮಾಡಿದಾಗ ನಮ್ಗೆ ಏನ್ ಸಿಗ್ತಾ ಇದೆ ದಶಮಾಂಶ ಭಿನ್ನರಾಶಿ ಸಿಗ್ತಾ ಇದೆ ಅರ್ಥ ಆಗಿದೆ ಇದು